ಸ್ನೇಹಿತರೆ, ಕೆಲವರು ಈ ತಪ್ತ ಮುದ್ರಾಧಾರಣೆ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ಈ ತಪ್ತ ಮುದ್ರಾಧಾರಣೆ ಭೂಮಿಯ ಮೇಲೆ ಹೇಗೆ ಪ್ರಸಿದ್ಧಿಯನ್ನು ಹೊಂದಿತು, ತಪ್ತ ಮುದ್ರಾಧಾರಣೆ ಅಂದರೆ ಏನು, ಈಗ ಆ ವಿಷಯದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಅವ್ರಿಗೂ ಉತ್ತರ ಸಿಗ್ತದ, ನಿಮಗೂ ಉತ್ತರ ಸಿಗ್ತದ. ಈಗಾಗಲೇ ಸಂಕ್ಷಿಪ್ತ ರೂಪದಲ್ಲಿ ನಾನು ತಪ್ತ ಮುದ್ರಾಧಾರಣೆ ಬಗ್ಗೆ ಹೇಳಿದ್ದೆ. ಆದರೆ ಇದನ್ನು ಭೂಲೋಕದಲ್ಲಿ ಹೇಗೆ ಪ್ರಸಿದ್ಧಿಯನ್ನು ಹೊಂದಿತು ಅನ್ನೋದ್ರ ಬಗ್ಗೆ ಒಂದು ಕಥೆಯದ ಹೇಳ್ತೇನೆ. ಹಿಂದೆ ವೃತ್ರಾಸುರ ಅನ್ನುವ ಒಬ್ಬ ರಾಕ್ಷಸ ಇರ್ತಾನೆ. ಆತ ಎಷ್ಟೊಂದು ಶಕ್ತಿಶಾಲಿ ಅಂತಂದರೆ ಇಂದ್ರಾದಿ ದೇವತೆಗಳನ್ನೆಲ್ಲ ಸಹ ಆತ ಪರಾಜಿತಗೊಳಿಸ್ಬಿಟ್ಟಿರ್ತಾನೆ. ಆಗ ಪ ಸೋತಂಥ ಎಲ್ಲ ದೇವತೆಗಳು ಶ್ರೀ ಮಹಾವಿಷ್ಣುವಿನ ಬಳಿಗೆ ಬಂದು ತಮ್ಮನ್ನು ಆ ರಾಕ್ಷಸರಿಂದ ರಕ್ಷಣೆ ಮಾಡಬೇಕು ಅಂಥೇಳಿ ಪರಿಪರಿಯಾಗಿ ಬೇಡ್ಕೊಳ್ತಾರೆ. ಆಗ ಪ್ರಸನ್ನನಾದಂಥ ಶ್ರೀಮನ್ನಾರಾಯಣ ದೇವರು ದೇವತೆಗಳಿಗೆಲ್ಲ ಹೇಳ್ತಾರೆ, ನೀವೆಲ್ಲರೂ ನನ್ನ ಶಂಖಚಕ್ರಾದಿ ಲಾಂಛನಗಳನ್ನು ಧರಿಸಿಕೊಂಡವರಾಗಿ ಆ ವೃತ್ರಾದಿ ದೈತ್ಯರೊಂದಿಗೆ ಯುದ್ಧ ಮಾಡಲಿಕ್ಕೆ ಹೋಗ್ರಿ. ಆಗ ನನ್ನ ಆಯುಧ ಲಾಂಛನದ ಪ್ರಭಾವದಿಂದ ಆ ಎಲ್ಲ ರಾಕ್ಷಸರು ಹತರಾಗ್ತಾರೆ, ನಿಮಗೆ ವಿಜಯ ಒಲಿತದ, ಆಗ ನಿಮಗೆ ದೇವಲೋಕ ಪ್ರಾಪ್ತಿಯಾಗ್ತದ ಅಂಥೇಳಿ ಉಪದೇಶವನ್ನು ಮಾಡ್ತಾರೆ. ಅದರಂತೆ ಮಾಡಿದಂಥ ಇಂದ್ರಾದಿ ದೇವತೆಗಳು ವೃತ್ರಾದಿ ಶತ್ರುಗಳನ್ನೆಲ್ಲ ದೈತ್ಯರನ್ನೆಲ್ಲ ಸಂಹಾರವನ್ನು ಮಾಡಿ ವಿಜಯವನ್ನು ಸಾಧನೆ ಮಾಡ್ತಾರೆ. ಅದಕ್ಕಾಗಿ ಯಾವ ವಿಷ್ಣುವಿನ ಲಾಂಛನದಿಂದ ಅಂದರೆ ಶಂಖ, ಚಕ್ರ, ಗದಾ, ಪದ್ಮ ಯಾವುದರಿಂದ ನಾವು ಈ ಲಾಂಛನವನ್ನು ಮೈ ಮೇಲೆ ಧರಿಸಿದ್ದರಿಂದ ನಮಗೆ ವಿಜಯ ಸಿಕ್ತು. ಅದಕ್ಕಾಗಿ ಈ ಒಂದು ಲಾಂಛನವನ್ನು ಪ್ರತಿ ವರ್ಷ ಚಾತುರ್ಮಾಸದ ಪ್ರಥಮ ಏಕಾದಶಿ ದಿವಸ ಈ ಮುದ್ರಾಧಾರಣೆ, ತಪ್ತ ಮುದ್ರಾಧಾರಣೆ ಅಂಥೇಳಿ ಇದು ಕರೆಸ್ಕೊಳ್ತದೆ. ಇದನ್ನು ಹೆಚ್ಚಾಗಿ ವೈಷ್ಣವ ಸಂಪ್ರದಾಯ ಇರುವವರು ಧಾರಣೆಯನ್ನು ಮಾಡ್ತಾರೆ. ಇದಕ್ಕೆ ಕೇವಲ ವೈಷ್ಣವ ಸಂಪ್ರದಾಯ ಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಈ ಮುದ್ರಧಾರಣೆಯನ್ನು ಮಾಡಿಸ್ಕೊಳ್ಬಹುದು. ಇದಕ್ಕೆ ಸಕಲ ವರ್ಣದವರಿಗೂ, ಸಕಲ ಆಶ್ರಮದವರಿಗೂ, ಸ್ತ್ರೀಯರಿಗೂ ಸಹ ತಪ್ತ ಚಕ್ರಾಂಚನ ವಿಹಿತವಾಗಿದೆ ಅಂಥೇಳಿ ಶ್ರೀ ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಇನ್ನು ವಿಷ್ಣುವಿನ ಲಾಂಛನವಾದಂಥ ಶಂಖ, ಚಕ್ರ, ಗದ, ಪದ್ಮ ಇವಕ್ಕೆಲ್ಲವಕ್ಕೂ ಒಂದೊಂದು ಅರ್ಥ ಅದ. ಚಕ್ರಕ್ಕೆ ಅಭಿಮಾನಿ ದೇವಿಯಾಗಿ ದುರ್ಗೆ ದೇವಿಯರು, ಶಂಖಕ್ಕೆ ಶ್ರೀದೇವಿ, ಪದ್ಮಕ್ಕೆ ಭೂದೇವಿ, ಗದೆಗೆ ವಾಯುದೇವರು ಅಭಿಮಾನಿ ದೇವತೆಗಳಾಗಿರ್ತಾರೆ. ಅದಕ್ಕಾಗಿ ಆ ಒಂದು ಲಾಂಛನವನ್ನು ದೇಹದ ಮೇಲೆ ಧರಿಸಿದಾಗ ಅಜ್ಞಾನ ಮಿಥ್ಯಾಜ್ಞಾನಗಳ ಪರಿಹಾರವಾಗಿ ತತ್ವಜ್ಞಾನ ಪ್ರಾಪ್ತಿಯಾಗ್ತದ, ವಿಶೇಷ ಫಲ ಪ್ರಾಪ್ತಿಯಾಗ್ತದ ಅಂಥೇಳಿ ಲಕ್ಷ್ಮೀ ದೇವಿ ಕೂಡ ಪ್ರೀತಳಾಗ್ತಾಳೆ ಅಂಥೇಳಿ ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಇನ್ನು ತಪ್ತ ಮುದ್ರೆಗಳನ್ನ ಪರಮಹಂಸ ಗುರುಗಳಿಂದಲೇ ಸ್ವೀಕಾರ ಮಾಡಬೇಕು. ತಂದೆಯಾಗಲಿ ಪುರೋಹಿತರಿಂದಾಗಲಿ ಹಾಕಿಸ್ಕೊಳ್ಳಿಕ್ಕೆ ಬರುವುದಿಲ್ಲ, ಅವರಿಗೆ ಹಾಕಲಿಕ್ಕೆ ಯಾವುದೇ ಅಧಿಕಾರ ಇರುವುದಿಲ್ಲ. ಅದಕ್ಕಾಗಿ ಏನು ನಿಮ್ಮ ಒಂದು ಯಾವ ಮಠದವರಾಗಿರ್ತೀರಿ ಆ ಗುರುಗಳಿಂದಲೇ ಅದನ್ನು ಸ್ವೀಕಾರ ಮಾಡಬೇಕು. ಇದಕ್ಕೂ ಕೂಡ ಶಾಸ್ತ್ರೋಕ್ತವಾಗಿ ವಿಧಿವಿಧಾನ ಇರ್ತದೆ. ಆ ಹೋಮವನ್ನು ಮಾಡ್ತಾರೆ, ಸುದರ್ಶನಾದಿಗಳನ್ನ ಪೂಜೆಯನ್ನು ಮಾಡ್ತಾರೆ, ಅಲ್ಲಿ ಅಗ್ನಿಯನ್ನು ಆಹ್ವಾನ ಮಾಡಿ ಆಯಾ ಅಭಿಮಾನಿಯ ದೇವತೆಗಳನ್ನ ಧ್ಯಾನಿಸಿ ಷಡಕ್ಷರ ಮಂತ್ರದಿಂದ ಇಪ್ಪತ್ತು ಸಲ ಅಜ್ಜವನ್ನು ಹೋಮಿಸಿ ನಂತರ ಆ ಹೋಮಕುಂಡದಲ್ಲಿ ಆಯುಧ ಮಂತ್ರಗಳಿಂದ ಒಂದೊಂದು ಅಜ್ಜಾಹುತಿಯನ್ನು ಅರ್ಪಿಸ್ತಾರೆ. ನಂತರ ಏನು ಸ್ವಾಮಿಗಳು ಇರ್ತಾರಲ್ಲ, ಶಿಷ್ಯ ಸಮೇತರಾಗಿ ಆ ಪ್ರದಕ್ಷಿಣೆ ಹೋಮ ಏನು ಮಾಡಿರ್ತಾರಲ್ಲ ಅಲ್ಲಿ ಶಂಖಚಕ್ರಗಳನ್ನೆಲ್ಲ ಆಯು ಹೋಮಕುಂಡದಲ್ಲಿ ಇಟ್ಟು ಆ ಶಿಷ್ಯ ಸಮೇತರಾಗಿ ವಿಷ್ಣುವಿನ ಮಂತ್ರವನ್ನು ಜಪಿಸುತ್ತಾ ಪ್ರದಕ್ಷಿಣ ನಮಸ್ಕಾರಗಳನ್ನು ಹಾಕಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಶಿಷ್ಯರಿಗೆ ಶಂಖಚಕ್ರಾದಿ ಧಾರಣವನ್ನು ಮಾಡಿಸ್ತಾರೆ. ಶಿಷ್ಯರಿಗೆ ತಪ್ತ ಮುದ್ರಾಧಾರಣ ಆದಮೇಲೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಮುದ್ರಾಧಾರಣವನ್ನು ಮಾಡ್ತಾರೆ. ಈ ಒಂದು ಮುದ್ರಾಧಾರಣಕ್ಕೆ ವಿಧಿವಿಧಾನ ಅದ. ಪುರುಷರಿಗೆ ಬಲಭುಜದಲ್ಲಿ ಚಕ್ರ, ಎಡಭುಜದಲ್ಲಿ ಶಂಖ, ಪಾಲಮಧ್ಯದಲ್ಲಿ ಗದ, ಹೃದಯದಲ್ಲಿ ನಂದಕ ಮತ್ತು ಮಸ್ತಕದ ಮೇಲೆ ಶಾಂಗ್ರ, ಈ ರೀತಿಯಾಗಿ ಚಕ್ರಾದಿಗಳನ್ನು ಧರಿಸಬೇಕು ಅಂಥೇಳಿ ವಿಷ್ಣು ಪುರಾಣದಲ್ಲಿ ಹೇಳ್ತದೆ. ಇನ್ನು ಉಳಿದವರು ತಪ್ತ ಮುದ್ರಾಧಾರಣೆ ಯಾವ ರೀತಿ ಇರಬೇಕು? ಈ ಕೆಲವರು ಅಶಕ್ತರಿರ್ತಾರೆ, ಅವರು ಚಕ್ರವೊಂದನ್ನಾದರೂ ಹಾಕಿಸ್ಕೊಳ್ಬೇಕು. ಇನ್ನು ಶಕ್ತರು, ಸ್ವಲ್ಪ ನಮ್ಗೆ ಶಕ್ತಿ ಅದ, ಎಲ್ಲ ತಡ್ಕೊಳ್ಳೋ ಶಕ್ತಿ ಇದ್ದವರು ಶಂಖಚಕ್ರ ಎರಡನ್ನೂ ಧರಿಸ್ಬೇಕು. ಬಲಗೈಯಲ್ಲಿ ಚಕ್ರ, ಎಡಗೈಯಲ್ಲಿ ಶಂಖವನ್ನು ಹಾಕಿಸ್ಕೊಳ್ಬೇಕು. ಇನ್ನು ಎಲ್ಲ ಶಕ್ತಿ ಅದ, ನಾವು ಹಾಕಿಸ್ಕೊಂಡೇ ತೀರ್ತೇವೆ ಅನ್ನುವಂಥ ಪುರುಷರು ಪಂಚಮುದ್ರೆಗಳನ್ನು ಹಾಕಿಸ್ಕೊಳ್ಳೋದು ಬಹಳನೇ ಶ್ರೇಷ್ಠ ಅಂಥೇಳಿ. ಈ ರೀತಿಯಾಗಿ ಈ ಮುದ್ರಾಧಾರಣೆಗೆ ಬಹಳನೇ ವಿಶೇಷತೆ ಅದ. ಈ ಮುದ್ರಾಧಾರಣೆ ಈಗ ಚಾತುರ್ಮಾಸ ಆರಂಭವಾಗುವಂಥ ಪ್ರಥಮ ಏಕಾದಶಿ ದಿವಸ ಹೆಚ್ಚಾಗಿ ಎಲ್ಲ ವೈಷ್ಣವ ಮಠಗಳಲ್ಲಿ ಈ ಮುದ್ರಾಧಾರಣೆಯನ್ನು ಹಾಕ್ತಾರೆ. ಯಾರಿಗೆ ಬೇಕೋ, ಕೇವಲ ವೈಷ್ಣವರು ಅಂದರೆ ಮಾಧ್ವ ಸಂಪ್ರದಾಯರು ಮಾತ್ರ ಅಲ್ಲ, ಯಾರಿಗೆ ಬೇಕೋ ಎಲ್ಲರೂ ಹೋಗಿ ಈ ಒಂದು ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ಳೋದು ಅತ್ಯಂತ ಒಳ್ಳೆಯದು ಅಂತ ಹೇಳ್ತಾ, ನನ್ನ ಮಟ್ಟಿಗೆ ನಾನು ಏನು ಅಧ್ಯಯನವನ್ನು ಮಾಡಿಕೊಂಡೇನೋ ಅದನ್ನು ನಿಮಗೆ ತಿಳಿಸ್ಕೊಟ್ಟೇನಿ. ಅಕಸ್ಮಾತಾಗಿ ಏನಾದರೂ ಇದರಲ್ಲಿ ತಪ್ಪಿದರೆ ಖಂಡಿತವಾಗಿಯೂ ನನ್ನ ಕ್ಷಮಿಸ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.